ಡೇನಿಯಲ್ ಕಿಟಕಿಗಳನ್ನು ಜೆರುಸಲೇಮಿನ ಕಡೆಗೆ ತೆರೆದಿಟ್ಟು ಪ್ರಾರ್ಥಿಸಿದ್ದೇಕೆ? ದಾನಿಯೇಲ್ ಕಿಟಕಿಗಳನ್ನು ಜೆರುಸಲೆಮ್ ಕಡೆಗೆ ತೆರೆದಿಟ್ಟು ಏಕೆ ಪ್ರಾರ್ಥಿಸಿದನು? ದಾನಿಯೇಲ್ ಕಿಟಕಿಗಳನ್ನು ಜೆರುಸಲೆಮ್ ಕಡೆಗೆ ತೆರೆದಿಟ್ಟು ಏಕೆ ಪ್ರಾರ್ಥಿಸಿದನು ಎಂದು ನಿಮಗೆ ತಿಳಿದಿದೆಯೇ? ಏನೇ ಸಂಭವಿಸಿದರೂ, ತನ್ನ ಪ್ರಾಣವನ್ನು ಕಳೆದುಕೊಂಡರೂ, ಡೇನಿಯಲ್ ಕಿಟಕಿಯನ್ನು ಜೆರುಸಲೆಮ್ ಕಡೆಗೆ ತೆರೆದಿಟ್ಟು ಪ್ರಾರ್ಥಿಸುತ್ತಾನೆ ಎಂಬ ರಹಸ್ಯವೇನು? ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಡೇನಿಯಲ್ ಯೆರೂಸಲೇಮ್ ಕಡೆಗೆ ಕಿಟಕಿಗಳನ್ನು ತೆರೆದು ಪ್ರಾರ್ಥಿಸಲು ಹಲವಾರು ಕಾರಣಗಳಿವೆ. ವಿಶೇಷವಾಗಿ ತನ್ನ ಜೀವಕ್ಕೆ ಅಪಾಯವಿದ್ದರೂ ಕೂಡ ಇದು ಅವನ ಅಚಲವಾದ ನಂಬಿಕೆ ಮತ್ತು ದೇವರ ಮೇಲಿನ ವಿಧೇಯತೆಯನ್ನು ತೋರಿಸುತ್ತದೆ. ಇಲ್ಲಿ ಕೆಲವು ಪ್ರಮುಖ ಕಾರಣಗಳಿವೆ. ಸೊಲೊಮೋನ ರಾಜನ ಪ್ರಾರ್ಥನೆಯ ನೆರವೇರಿಕೆ. ಜೆರುಸಲೇಮಿನಲ್ಲಿ ದೇವಾಲಯವನ್ನು ಸಮರ್ಪಿಸುವಾಗ ಸೊಲೊಮೋನನು ರಾಜನು ಒಂದು ಪ್ರಾರ್ಥನೆಯನ್ನು ಮಾಡಿದನು. ಅದರಲ್ಲಿ ಭವಿಷ್ಯದಲ್ಲಿ ಇಸ್ರಾಯೇಲ್ಯರು ಸೆರೆಯಾಳಾಗಿ ಬೇರೆ ದೇಶಗಳಿಗೆ ಹೋದಾಗ ಅವರು ಜೆರುಸಲೇಮ್ ಕಡೆಗೆ ತಿರುಗಿ ಪ್ರಾರ್ಥಿಸಿದರೆ ದೇವರು ಅವರ ಪ್ರಾರ್ಥನೆಯನ್ನು ಕೇಳುವಂತೆ ಬೇಡಿಕೊಂಡಿದ್ದನು. 1 ಅರಸುಗಳು 8:46-49. ದಾನಿಯೇಲ್ ಈ ಪ್ರಾರ್ಥನೆಯನ್ನು ನೆನಪಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸಿದನು. ಅವನ ಪ್ರಾರ್ಥನೆಯು ದೇವರ ವಾಗ್ದಾನಗಳಲ್ಲಿ ನಂಬಿಕೆಯ ಅಭಿವ್ಯಕ್ತಿಯಾಗಿತ್ತು. ದೇವರೊಂದಿಗಿದ್ದ ನಿರಂತರ ಸಂಬಂಧ. ದಾನಿಯೇಲ್ ಯಾವಾಗಲೂ ಮೂರು ಬಾರಿ ಪ್ರಾರ್ಥಿಸುತ್ತಿದ್ದನು. ಕಿಟಕಿಗಳನ್ನು ತೆರೆದಿಟ್ಟು ಪ್ರಾರ್ಥಿಸುವುದು ಅವನ ಹಿಂದಿನ ಅಭ್ಯಾಸವಾಗಿತ್ತು ಮತ್ತು ಅದನ್ನು ಬಿಡಲು ಅವನು ನಿರಾಕರಿಸಿದನು. ಇದು ಅವನ ದೈನಂದಿನ ಜೀವನದಲ್ಲಿ ದೇವರೊಂದಿಗಿನ ಅವನ ಆಳವಾದ ಮತ್ತು ನಿರಂತರ ಸಂಬಂಧವನ್ನು ತೋರಿಸುತ್ತದೆ. ಸಾರ್ವಜನಿಕ ಸಾಕ್ಷಿ ಮತ್ತು ವಿಧೇಯತೆ. ದಾರ್ಯಾವೆಷ್ ರಾಜನು ದಾನಿಯೇಲನನ್ನು ಪ್ರಾರ್ಥಿಸುವುದನ್ನು ನಿಷೇಧಿಸುವ ಕಾನೂನಿಗೆ ಸಹಿ ಹಾಕಿದ್ದಾನೆ ಎಂದು ದಾನಿಯೇಲ್ ತಿಳಿದಿದ್ದರೂ ಸಹ ಅವನು ತನ್ನ ಕಿಟಕಿಗಳನ್ನು ತೆರೆದಿಟ್ಟನು. ಇದು ಅವನ ನಂಬಿಕೆಯನ್ನು ಸಾರ್ವಜನಿಕವಾಗಿ ಘೋಷಿಸುವ ಮತ್ತು ಮಾನವನ ಕಾನೂನಿಗಿಂತ ದೈವಿಕ ಕಾನೂನಿಗೆ ವಿಧೇಯನಾಗಿರುವ ಪ್ರಜ್ಞಾಪೂರ್ವಕ ಕ್ರಿಯೆಯಾಗಿತ್ತು. ಅವನು ತನ್ನ ನಂಬಿಕೆಯ ಬಗ್ಗೆ ನಾಚಿಕೆ ಪಡಲಿಲ್ಲ ಅಥವಾ ಅದಕ್ಕೆ ಭಯಪಡಲಿಲ್ಲ. ಜೆರುಸಲೇಮ್ ದೇವರ ಉಪಸ್ಥಿತಿಯ ಸಂಕೇತ. ಜೆರುಸಲೇಮ್ ಮತ್ತು ಅಲ್ಲಿರುವ ದೇವಾಲಯವು ಇಸ್ರಾಯೇಲ್ಯರಿಗೆ ದೇವರ ಉಪಸ್ಥಿತಿ ಮತ್ತು ಒಡಂಬಡಿಕೆಯ ಸಂಕೇತವಾಗಿತ್ತು. ದಾನಿಯೇಲ್ ಸೆರೆಯಲ್ಲಿದ್ದರೂ ಜೆರುಸಲೇಮ್ ಕಡೆಗೆ ಪ್ರಾರ್ಥಿಸುವುದು ತನ್ನ ದೇಶ ಮತ್ತು ದೇವರೊಂದಿಗೆ ತನ್ನ ಸಂಪರ್ಕವನ್ನು ಉಳಿಸಿಕೊಳ್ಳುವ ಮಾರ್ಗವಾಗಿತ್ತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಡೇನಿಯಲ್ ತನ್ನ ಪ್ರಾಣಕ್ಕೆ ಅಪಾಯವಿದ್ದರೂ ಜೆರುಸಲೆಮ್ ಕಡೆಗೆ ಕಿಟಕಿಗಳನ್ನು ತೆರೆದಿಟ್ಟು ಪ್ರಾರ್ಥಿಸಿದ್ದು ದೇವರ ವಾಗ್ದಾನಗಳಲ್ಲಿ ಅವನ ನಂಬಿಕೆ, ಅವನ ನಿರಂತರ ಭಕ್ತಿ ಮತ್ತು ಯಾವುದೇ ಬೆಲೆ ತೆತ್ತಾದರೂ ದೇವರ ಮೇಲೆ ವಿಧೇಯರಾಗಿರಲು ಅವನ ದೃಢ ಸಂಕಲ್ಪವನ್ನು ತೋರಿಸುತ್ತದೆ. ಪ್ಲೀಸ್, ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.